ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. ಇವತ್ತಿನ ವಿಡಿಯೋದಲ್ಲಿ ನಾವು Article sixteen of the Constitution ಏನಿದೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಆರ್ಟಿಕಲ್ ಫಿಫ್ಟೀನ್ ವರ್ಗೂ ಕವರ್ ಮಾಡ್ತೀನಿ, ನೀವು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಆರ್ಟಿಕಲ್ ಸಿಕ್ಸ್ಟೀನ್ ಏನಿದೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ನಿಮ್ಗೆ ಕ್ಲಾಸಸ್ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಫ್ರೆಂಡ್ಸ್ ಗಳಿಗೆ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದಾರೆ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗ್ಲಿ. ಸೊ ಫಸ್ಟ್ ನೋಡೋದಾದ್ರೆ Article sixteen of the Constitution ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, provides for equality of opportunity for all citizens in the matters of public employment or appointment to any office under the state. ಅಂದ್ರೆ ಸ್ಟೇಟ್ ಗವರ್ಮೆಂಟ್ ಅಥವಾ ಸೆಂಟ್ರಲ್ ಗವರ್ಮೆಂಟ್ ನ ಅಡಿಯಲ್ಲಿ ಯಾವ್ದಾದ್ರು ಜಾಬ್ ಇದ್ರೆ ಆ ಜಾಬ್ಗೆ ಏನಾದ್ರೂ ಅಪಾಯಿಂಟ್ಮೆಂಟ್ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಡಿಸ್ಕ್ರಿಮಿನೇಷನ್ ಮಾಡೋ ಹಾಗಿಲ್ಲ, ಎಲ್ರಿಗೂ ಕೂಡ ಈಕ್ವಲ್ ಆಗಿ ಆಪರ್ಚುನಿಟೀಸ್ ಕೊಡ್ಬೇಕು ಜಾಬಿಗೆ ತಗೊಳ್ಬೇಕಾದ್ರೆ ಅಂತ. ಸೊ ಅದು Article sixteen of the Constitution. Article sixteen provide for equality of opportunity to all citizens in the matters of employment, in the matters of public employment ಅಂದ್ರೆ ಗೌರ್ಮೆಂಟ್ ಆಫೀಸಸ್ ಅಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು. Okay, no citizens can be discriminated against or ineligible for any employment or office under the state on the grounds of only of religion, race, caste, sex, descent or place of birth. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ರಿಲಿಜನ್ ಬೇಸಿಸ್ ಮೇಲೆ, ರೇಸ್ ಬೇಸಿಸ್ ಮೇಲೆ, ಕ್ಯಾಸ್ಟ್ ಬೇಸಿಸ್ ಮೇಲೆ, ಅವರ ಸೆಕ್ಸ್ ಬೇಸಿಸ್ ಮೇಲೆ, ಅವರ ಪ್ಲೇಸ್ ಆಫ್ ಬರ್ತ್ ಬೇಸಿಸ್ ಮೇಲೆ, ಅವರ ರೆಸಿಡೆನ್ಸ್ ಬೇಸಿಸ್ ಮೇಲೆ. ನೋಡಿ, ಆರ್ಟಿಕಲ್ ಫಿಫ್ಟೀನ್ ಮತ್ತೆ Article sixteen of the Constitution ಅಲ್ಲಿ ಆರ್ಟಿಕಲ್ ಫಿಫ್ಟೀನ್ ಏನ್ ಹೇಳುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅಂತ ಹೇಳುತ್ತೆ. Article sixteen of the Constitution specific ಆಗಿ ಹೇಳುತ್ತೆ ಎಂಪ್ಲಾಯ್ಮೆಂಟ್ ಟೈಮ್ ಅಲ್ಲಿ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅಂತ. ಅಲ್ಲೂ ಕೂಡ religion, race, caste, sex, place of birth include ಆಗಿರುತ್ತೆ. ಇಲ್ಲೂ ಕೂಡ religion, race, caste, sex, place of birth basis ಮೇಲೆ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅಂತ. ಓಕೆ, ಅಂಡ್ ಈ Article sixteen of the Constitution ಏನಿದೆ ಅದಕ್ಕೆ ಸರ್ಟನ್ ಎಕ್ಸೆಪ್ಷನ್ ಇದೆ. ಈಗ ರಿಸರ್ವೇಶನ್ ಎಲ್ಲ ನೋಡಿದಾಗ ತುಂಬಾ ಜನರ ಅದನ್ನೇ ಕೇಳ್ ಅದನ್ನೇ ಡೌಟು, ರಿಸರ್ವೇಶನ್ ಡಿಸ್ಕ್ರಿಮಿನೇಷನ್ ಅಲ್ವಾ ಅಂತ. So reservation is not considered as a discrimination. ಅದನ್ನ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅಥವಾ ಪಾಸಿಟಿವ್ ಅಪ್ಲಿಫ್ಟ್ಮೆಂಟ್ ಪ್ರೋಸೆಸ್ ಅಂತ ಕರೀತಾರೆ. ನಾನು ಹೇಳ್ತೀನಿ ಏನು ಅಂತ. So there are four exception to this general rule of equality of opportunities in the public employment. ಅಂದ್ರೆ ಅಪಾಯಿಂಟ್ಮೆಂಟ್ ಪ್ರೊಸೆಸ್ ಅಲ್ಲಿ ಈ ನಾಲ್ಕು ಕಂಡೀಷನ್ ಏನಿದೆ, ಈ ನಾಲ್ಕು ಕಂಡೀಷನ್ ಅಥವಾ ಈ ನಾಲ್ಕು ಎಕ್ಸೆಪ್ಷನ್ಸ್ ಇದೆ. ಯಾವ್ದು ಅಂತ ನೋಡೋದಾದ್ರೆ, Parliament can prescribe residence as a condition for certain employment or appointment in the state or union territory or local authority or other authority. ಅಂದ್ರೆ ಪಾರ್ಲಿಮೆಂಟ್ ಬೇಕು ಅಂದ್ರೆ ರೆಸಿಡೆನ್ಸ್ ಏನಿದೆ ಅದನ್ನ ಕಂಡಿ ಅಂದ್ರೆ ರೆಸಿಡೆನ್ಸ್ ಏನಿದೆ ಅದನ್ನ ಕಂಡೀಷನ್ ಇಡ್ಬೋದು ಅಪಾಯಿಂಟ್ಮೆಂಟ್ ಮಾಡಬೇಕಾದ್ರೆ. ಸೊ ಪಾರ್ಲಿಮೆಂಟಿಗೆ ಹಕ್ಕಿದೆ, ಸ್ಟೇಟಿಗೆ ಹಕ್ಕಿಲ್ಲ. ಅಂದ್ರೆ state government, for example Karnataka ಬಂದ್ಬಿಟ್ಟು ಯಾರ್ಯಾರು ಕರ್ನಾಟಕದಲ್ಲಿದ್ದಾರೆ ಅವ್ರಿಗೆ ಮಾತ್ರ ನಾನು ಈ ಜಾಬ್ನ ಕೊಡ್ತೀನಿ ಅಂತ ಹೇಳೋದಕ್ಕೆ ಆಗಲ್ಲ. ಬೇಕಾದ್ರೆ ಪಾರ್ಲಿಮೆಂಟ್ ಬೇಕಿದ್ರೆ ಪ್ರಿಸ್ಕ್ರೈಬ್ ಮಾಡ್ಬಿಟ್ಟು ಪಾರ್ಲಿಮೆಂಟ್ ಬೇಕಿದ್ರೆ ಹೇಳ್ಬೋದು, ಕರ್ನಾಟಕದಲ್ಲಿರುವಂತವ್ರಿಗೆ ಕರ್ನಾಟಕದಲ್ಲಿ ಆ, ಕರ್ನಾಟಕದಲ್ಲಿ ಗವರ್ಮೆಂಟ್ ಜಾಬ್ನ ಕೊಡ್ಬೇಕಾದ್ರೆ ಬರೀ ಕರ್ನಾಟಕದವ್ರಿಗೆ ಮಾತ್ರ ಕೊಡಿ, ಈ ರೀತಿ ಪ್ರಿಸ್ಕ್ರೈಬ್ನ ಬೇಕಾದ್ರೆ ಪಾರ್ಲಿಮೆಂಟ್ ಮಾಡ್ಬೋದು. ಸೊ ಸ್ಟೇಟ್ ಗೌರ್ಮೆಂಟ್ಗೆ ಪವರ್ ಇಲ್ಲ, ಪಾರ್ಲಿಮೆಂಟ್ಗೆ ಮಾತ್ರ ಪವರ್ ಇದೆ. ಈ ರಿಸರ್ವೇಶನ್ ಪ್ರೊವೈಡ್ ಮಾಡೋದೇನಿದೆ, ರಿಸರ್ವೇಶನ್ನ ಸ್ಟೇಟ್ ಪ್ರೊವೈಡ್ ಮಾಡ್ಬೋದು. ಈಗ ಸೆಂಟ್ರಲ್ ರಿಸರ್ವೇಶನ್ ಬೇರೆ ಇದೆ, ಸ್ಟೇಟ್ ರಿಸರ್ವೇಶನ್ ಬೇರೆ ಇದೆ, ಅದು ಬೇರೆ. ರಿಸರ್ವೇಶನ್ ಬಗ್ಗೆ ಮಾತಾಡ್ತಿಲ್ಲ, ರೆಸಿಡೆನ್ಸ್ ಬಗ್ಗೆ ಮಾತಾಡ್ತಿರೋದು. ರೆಸಿಡೆನ್ಸ್ is A condition ಅಂತ ಏನಾದ್ರೂ ಫಿಕ್ಸ್ ಮಾಡೋದಾದ್ರೆ ಓಕೆ. ಆದ್ರಿಂದ Public Employment Parliament the Residence Act nineteen fifty seven pass ಮಾಡಿದ್ರು. ಅದು ಸೆವೆನ್ ನೈನ್ಟಿ ಫೋರ್ ಅಲ್ಲಿ ಅದು ಎಕ್ಸ್ಪೈರ್ ಆಯ್ತು. ಸೊ ಈಗ ಅಟ್ ಪ್ರೆಸೆಂಟ್ ನೋಡೋದಾದ್ರೆ ಆಂಧ್ರ ಪ್ರದೇಶ ಮತ್ತೆ ತೆಲಂಗಾಣದಲ್ಲಿ ಓಕೆ ಮಾತ್ರ ಈ ಪ್ರೊವಿಷನ್ಸ್ ಅಪ್ಲೈ ಆಗ್ತಿದೆ. ಅಂದ್ರೆ ಪಾರ್ಲಿಮೆಂಟ್ ಪ್ರಿಸ್ಕ್ರೈಬ್ ಮಾಡಿದೆ ಆಂಧ್ರ ಪ್ರದೇಶ ಮತ್ತೆ ತೆಲಂಗಾಣದಲ್ಲಿ ರೆಸಿಡೆನ್ಸ್ ಕಂಡೀಷನ್ ಏನಿದೆ, ರೆಸಿಡೆನ್ಸ್ ಕಂಡೀಷನ್ನ ಪ್ರೊವೈಡ್ ಮಾಡಿದೆ. ಓಕೆ, ಬೇರೆ ಯಾವ ಸ್ಟೇಟ್ ಅಲ್ಲೂ ರೆಸಿಡೆನ್ಸ್ ಕಂಡೀಷನ್ನ ಪ್ರೊವೈಡ್ ಮಾಡಿಲ್ಲ. ಸೊ ನೆಕ್ಸ್ಟ್ ನೋಡೋದಾದ್ರೆ ರಿಸರ್ವೇಶನ್ ನೋಡೋದಾದ್ರೆ state can provide for reservation of appointment or post in favour of any backward classes that is not adequately represented in state service. ಇವಾಗ state jobs particular category, particular X Y Z state ಅವರು ಅವರ ರೆಪ್ರೆಸೆಂಟೇಷನ್ ಏನಾದ್ರು ಜಾಸ್ತಿ ಇಲ್ಲ ಅಂದ್ರೆ ಅಂತ ಮಕ್ಕಳಿಗೆ, ಅಂತ ಕ್ಯಾಸ್ಟ್ ಮಕ್ಕಳಿಗೆ ರಿಸರ್ವೇಶನ್ ಪ್ರೊವೈಡ್ ಮಾಡ್ಬೋದು ಸ್ಟೇಟ್ ಗವರ್ಮೆಂಟ್ ಅಂತ ಪ್ರೊವೈಡ್ ಮಾಡಿದ್ದಾರೆ. ಓಕೆ, ಸ್ಟೇಟ್ಗೆ ಪವರ್ ಕೊಟ್ಟಿದ್ದಾರೆ. A law can be provided that an income incumbent of an office related to the religious or denomination institution or a member of its governing body should belong to the particular religion or denomination. ಅಂದ್ರೆ ಇವಾಗ ನೋಡಿ, ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಫಾರ್ ಎಕ್ಸಾಂಪಲ್ ಇವಾಗ ಟೆಂಪಲ್ ಅಂತಾನೆ ಇಟ್ಕೊಳ್ಳಿ ಅಥವಾ ಸಮ್ ಟ್ರಸ್ಟ್ ಅಂತಾನೆ ಅನ್ಕೊಳ್ಳಿ. So some trust, some religious trust ಇರುತ್ತೆ. ಸೊ ಅಂತ ರಿಲಿಜಿಯಸ್ ಟ್ರಸ್ಟ್ ಅಥವಾ ದೇವಸ್ಥಾನದಲ್ಲಿ ಪೂಜಾರಿನ ಅಪಾಯಿಂಟ್ಮೆಂಟ್ ಮಾಡೋದಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ. ಈಗ ರಿಲಿಜಿಯಸ್ ಟ್ರಸ್ಟ್ ಫಾರ್ ಎಕ್ಸಾಂಪಲ್ ಇವಾಗ ಆ ಲಿಂಗಾಯತ್ ಟ್ರಸ್ಟ್ ಅಂತಾನೆ ಅನ್ಕೊಳ್ಳಿ. ಸೊ ಈ ಲಿಂಗಾಯತ್ ಟ್ರಸ್ಟ್ಗೆ ಜಾಬ್ಸ್ನ ಅಪಾಯಿಂಟ್ ಮಾಡ್ಬೇಕಾದ್ರೆ ಆ ಟ್ರಸ್ಟ್ಗೆ ಸೊ ಗೌರ್ಮೆಂಟ್ ಬೇಕು ಅಂದ್ರೆ ಆ ಕ್ಯಾಟಗರಿ ಅಥವಾ ಆ ಕ್ಯಾಸ್ಟ್ ಏನಿರ್ತಾರೆ, ಆ ರಿಲಿಜನ್ ಏನಿರ್ತಾರೆ ಅವ್ರನ್ನ ಮಾತ್ರ ಆ ಟ್ರಸ್ಟ್ಗೆ ಅಪಾಯಿಂಟ್ಮೆಂಟ್ ಮಾಡ್ಬೇಕು ಅಂತ ಬೇಕಾದ್ರೆ ರೂಲ್ಸ್ನ ಪ್ರಿಸ್ಕ್ರೈಬ್ ಮಾಡ್ಬೋದು.
ಓಕೆ, ಬೇರೆ ರಿಲಿಜನ್ಸ್ ಅವರು ಇದಕ್ಕೆ ಆ ಅಕ್ಸೆಪ್ಟಬಲ್ ಇಲ್ಲ, ಬೇರೆ ರಿಲಿಜನ್ಸ್ ಅವರಿಗೆ ಜಾಬ್ ಇಲ್ಲಿ ಇಲ್ಲ, ಬರೀ ಲಿಂಗಾಯತ್ಸ್ ಆಗಿರ್ಬೇಕು ಅಥವಾ ಬರೀ ಹಿಂದೂಸ್ ಆಗಿರ್ಬೇಕು, ಈ ರೀತಿ ಬೇಕು ಅಂದ್ರೆ ಸ್ಟೇಟ್ ಗವರ್ಮೆಂಟ್ ಬೇಕಂದ್ರೆ ಒಂದು ಲಾನ ತರ್ಬೋದು. Then the state is permitted to make the provision for the reservation of up to ten percent of appointment of post in favor of any economically weaker sections of citizens. The reservation of ten percent would be in addition to the existing reservation. For this purpose, the economically weaker section could be notified by the state from the time to time on the basis of family income and other indicators. ಅಂದ್ರೆ ಇ ಡಬ್ಲ್ಯೂ ಎಸ್ ಕ್ಯಾಟಗರಿ ಏನಿದ್ದಾರೆ ಅವರಿಗೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಕೊಡ್ಬೋದು. ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಕೂಡ ಜಾಬ್ಸ್ ಅಲ್ಲಿ ಕೂಡ ಹೇಗೆ ten percent reservation E W S category ಅವರಿಗೆ ಕೊಡ್ತಾರೆ, ಅದೇ ರೀತಿ ಸ್ಟೇಟ್ ಅಲ್ಲೂ ಕೂಡ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಪ್ರೊವೈಡ್ ಮಾಡ್ಬೋದು ಇ ಡಬ್ಲ್ಯೂ ಎಸ್ ಕ್ಯಾಟಗರಿಗೆ ಅಂತ. ಇದು four exception. So four exception ನೋಡೋದಾದ್ರೆ, ಒಂದು ಫಸ್ಟ್ ನೋಡೋದಾದ್ರೆ ರೆಸಿಡೆನ್ಸ್ ಎಸ್ ಎ ಕಂಡೀಷನ್ ಆಗಿ ಇಡ್ಬೋದು. ಪಾರ್ಲಿಮೆಂಟ್ ಬೇಕಂದ್ರೆ ಒಂದು ಆ ಜಾಬ್ಸ್ ನ ಪ್ರಿಸ್ಕ್ರ ಅಪಾಯಿಂಟ್ಮೆಂಟ್ ಪ್ರೊಸೆಸ್ ಮಾಡ್ಬೇಕಾದ್ರೆ ಈ ಈ ಈಗ at present residence condition Telangana ಮತ್ತೆ ಆಂಧ್ರ ಪ್ರದೇಶ್ ಸ್ಟೇಟಿಗೆ ಇದೆ. ಅದಲ್ದಲೆ ಸ್ಟೇಟ್ ಬೇಕಂದ್ರೆ ರಿಸರ್ವೇಶನ್ ಕೊಡ್ಬೋದು ಓ ಒ ಬಿ ಸಿ ಅವರಿಗೆ. ಅಂಡ್ ಬೇಕಾದ್ರೆ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ರಿಲಿಜಿಯಸ್ ಡಿನೋಮಿನೇಷನ್ಸ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಬೇಕಾದ್ರೆ ಸರ್ಟನ್ ರಿಲಿಜಿಯನ್ಸ್ ಅವರಿಗೆ ಮಾತ್ರ ಜಾಬ್ಸ್ ನ ಪ್ರಿಸ್ಕ್ರೈಬ್ ಮಾಡ್ತೀವಿ ಅಂತ ಒಂದು ಲಾನ ತರ್ಬೋದು. ಅದಲ್ಲದೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಏನಿದೆ ಇ ಡಬ್ಲ್ಯೂ ಎಸ್ ಕ್ಯಾಟಗರಿಗೆ ಅದು. ಸೊ ಟೋಟಲಿ ಫೋರ್ ಎಕ್ಸೆಪ್ಷನ್ ಬರುತ್ತೆ under Article sixteen of the Constitution. Article sixteen of the Constitution ಏನ್ ಹೇಳುತ್ತೆ ಅಂದ್ರೆ equality opportunity to all the citizens in the matters of public employment. Public employment process ಅಲ್ಲಿ ಈಕ್ವಾಲಿಟಿ ಆಪರ್ಚುನಿಟೀಸ್ ನ ಕೊಡ್ಬೇಕು ಎಲ್ರಿಗೂ ಕೂಡ, ಎಲ್ಲರಿಗೂ ಕೂಡ. ಸೊ ಯಾವುದೇ ಕಾರಣಕ್ಕೂ caste, religion, sex, place of birth, race basis ಮೇಲೆ ಯಾವುದೇ ಕಾರಣಕ್ಕೂ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು. ಇದು Article sixteen of the Constitution. So ಇವಾಗ ನಾವು ಫುಲ್ ರಿಸರ್ವೇಶನ್ ಪ್ರೊಸೆಸ್ ನ ನೋಡೋದಾದ್ರೆ ಯಾವ ರೀತಿ ರಿಸರ್ವೇಶನ್ ಬಂತು ಅದ್ರ ಬಗ್ಗೆ ಸ್ವಲ್ಪ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ನಾವು ನೋಡೋಣ. ಸೊ ಮಂಡಲ್ ಕಮಿಷನ್ ಆಫ್ಟರ್ ಮಂತ್ ಅಂದ್ರೆ ಆಫ್ಟರ್ ಮತ್ತೆ ಮಂಡಲ್ ಕಮಿಷನ್ ಮತ್ತೆ ಅದಾದ್ಮೇಲೆ ಏನಾಯ್ತು ಅಂತ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ನೋಡಿ ಸ್ಟೋರಿ ತರ ತಿಳ್ಕೊಳ್ಳಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೊರಾರ್ಜಿ ದೇಸಾಯಿ ಅವರು ಗೌರ್ಮೆಂಟ್ ನಡೀತಾ ಇರ್ತಾರೆ. ಮೊರಾರ್ಜಿ ದೇಸಾಯಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಸೊ ಅವರು ಸೆಕೆಂಡ್ ಬ್ಯಾಕ್ವರ್ಡ್ ಕಮಿಷನ್ ನ ಅಪಾಯಿಂಟ್ ಮಾಡ್ತಾರೆ. Okay, so second backward commission ನ ಅಪ ಅಂದ್ರೆ ಒಂದು ಟೀಮ್ ನ ಅಂದ್ರೆ ಸೊ ಈ ರಿಸರ್ವೇಶನ್ ಏನಿದೆ, ರಿಸರ್ವೇಶನ್ ನ ಕೊಡ್ಬೋದಾ, ಒ ಬಿ ಸಿ ಅವರಿಗೆಲ್ಲ ರಿಸರ್ವೇಶನ್ ನ ಕೊಡ್ಬೋದಾ ಅಂತ ಚೆಕ್ ಮಾಡಿ. ಸೋಷಿಯಲ್ ಮತ್ತೆ education backward classes S C S T ಅಲ್ಲೇ ಬೇರೆಯವರು ಕೂಡ ಇದ್ದಾರೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ತುಂಬಾ ಜನ ಇದ್ದಾರೆ. ಸೊ ಅವರಿಗೆ ರಿಸರ್ವೇಶನ್ ಕೊಡ್ಬೋದಾ, ಕೊಟ್ರೆ ಜೆನ್ಯೂನ್ ಆಗಿ ಇರುತ್ತಾ ಏನು ಅಂತ ಚೆಕ್ ಮಾಡಿ ಅಂತ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೊರಾರ್ಜಿ ದೇಸಾಯಿ ಗವರ್ಮೆಂಟ್ ಏನ್ ಮಾಡುತ್ತೆ ಅಂದ್ರೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಪಾಯಿಂಟ್ ಮಾಡುತ್ತೆ.
ಅದರ ಚೇರ್ಮನ್ ಯಾರಾಗಿರ್ತಾರೆ ಅಂದ್ರೆ ಹೆಡ್ ಬಿ ಪಿ ಮಂಡಲ್ ಆಗಿರ್ತಾರೆ. ಆದ್ರಿಂದನೇ ಇದನ್ನ ಆ ಮಂಡಲ್ ಕಮಿಷನ್ ಅಂತ ಕೂಡ ಕರೀತಾರೆ. ಓಕೆ, ಸೊ ಇವರು ಆ ಮಂಡಲ್ ಏನಿರ್ತಾರೆ ಅವರು was a member of the parliament ಆಗಿರ್ತಾರೆ. Okay, so under Article three forty of the Constitution, Article three forty of the Constitution ಏನ್ ಹೇಳುತ್ತೆ ಅಂದ್ರೆ, ಸೊ ಅಂದ್ರೆ ಪಾರ್ಲಿಮೆಂಟ್ ಬೇಕು ಅಂದ್ರೆ ಅಥವಾ ಪ್ರೈಮ್ ಮಿನಿಸ್ಟರ್ ಬೇಕು ಅಂದ್ರೆ ಒಂದು ಕಮಿಟಿನ ಸೆಟಪ್ ಮಾಡ್ಬೋದು. ಸೋಷಿಯಲಿ ಮತ್ತೆ ಎಜುಕೇಶನಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಸಿಟಿಸನ್ಸ್ ಏನಿದ್ದಾರೆ ಅವರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ, ಅವರು ಹೇಗೆ ಅಪ್ಲಿಫ್ಟ್ಮೆಂಟ್ ಆಗಿದ್ದಾರೆ, ಅವರ ಕಂಡೀಷನ್ ಏನಿದೆ, ಅವ್ರ ಸಿಚುವೇಶನ್ ಏನಿದೆ, ಎಕನಾಮಿಕಲ್ ಕಂಡೀಷನ್ ಏನಿದೆ, ಸೋಷಿಯಲ್ ಕಂಡೀಷನ್ ಏನಿದೆ, ಅದ್ರ ಬಗ್ಗೆ ಎಲ್ಲ study ಮಾಡ್ಲಿ, ಇನ್ವೆಸ್ಟಿಗೇಟ್ ಮಾಡ್ಲಿ ಅಂತ ಬೇಕು ಅಂದ್ರೆ ಪ್ರೈಮ್ ಮಿನಿಸ್ಟರ್ ಆಫ್ india ಒಂದು ಕಮಿಟಿನ ಸೆಟಪ್ ಮಾಡ್ಬೋದು under Article three forty of the Constitution ಅಂತ ಇದೆ. ಸೊ ಅದ್ರಲ್ಲಿ Article three forty of the Constitution ಅಲ್ಲಿ ಅವರು ಅಪಾಯಿಂಟ್ ಮಾಡ್ತಾರೆ ಮೊರಾರ್ಜಿ ದೇಸಾಯಿ ಅವರು. ಅಪಾಯಿಂಟ್ ಮಾಡ್ಬಿಟ್ಟು ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ, ಏನಾದ್ರೂ ಒಂದು ಮೆಜರ್ ಮಾಡ್ಬೇಕು, ಅವ್ರಿಗೆ ಏನಾದ್ರೂ ಒಂದು ಸರ್ಟೈನ್ ರಿಸರ್ವೇಶನ್ ಕೊಡ್ಬೇಕಾ, ಏನು ಸಜೆಸ್ಟ್ ಮಾಡಿ ಅಂತ ಅಪಾಯಿಂಟ್ ಮಾಡ್ತಾರೆ. ಆ ಕಮಿಟಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಿಪೋರ್ಟ್ ನ ಕಳಿಸುತ್ತೆ. ಅದ್ರಲ್ಲಿ ಹೇಳುತ್ತೆ, apart from S C S T ಅವ್ರನ್ನ ಬಿಟ್ರೆ ಟೋಟಲಿ ಮೂರ್ ಸಾವಿರದ ಏಳ್ನೂರ ನಲ್ವತ್ ಮೂರು ಕ್ಯಾಸ್ಟ್ ಏನಿದ್ದಾರೆ ಈಗಲೂ ಕೂಡ ಸೋಷಲಿ ಮತ್ತೆ ಎಜುಕೇಶನಲಿ ಬ್ಯಾಕ್ವರ್ಡ್ ಇದ್ದಾರೆ. ಅವರ ಪಾಪ್ಯುಲೇಷನ್ ನೋಡೋದಾದ್ರೆ fifty two percent of the population ಇದೆ. ಮೂರ್ ಸಾವಿರದ ಏಳ್ನೂರ ನಲ್ವತ್ ಮೂರ್ ಕ್ಯಾಸ್ಟ್ ಇದೆ, ಅವರ total population fifty two percent ಇದೆ. ಅವರು ಕೂಡ ಸೋಷಿಯಲಿ ಮತ್ತೆ ಎಜುಕೇಶನಲಿ ಬ್ಯಾಕ್ವರ್ಡ್ ಇದ್ದಾರೆ ಅಂತ ಆ ಕಮಿಟಿ ಹೇಳ್ಬಿಟ್ಟು ಕಮಿಷನ್ ಏನ್ ರೆಕಮೆಂಡ್ ಮಾಡುತ್ತೆ ಅಂದ್ರೆ, ಇವರಿಗೆ O B C, we call them as O B C other backward classes apart from S C S T, ಅವರಿಗೆ at least twenty seven percent reservation provide ಮಾಡಬೇಕು ಇನ್ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಅಲ್ಲಿ ಅಂತ. ಅದಾದ್ಮೇಲೆ ಸೊ ಡಿಸ್ಕಷನ್ಸ್ ಎಲ್ಲ ಆಗುತ್ತೆ. ಮಂಡ್ಯ ಮೊರಾರ್ಜಿ ದೇಸಾಯಿ ಅವರು ಹೇಳ್ತಾರೆ, ಎಸ್ ನಾನು ಒ ಬಿ ಸಿ ರಿಸರ್ವೇಶನ್ ಪ್ರೊವೈಡ್ ಮಾಡ್ತೀನಿ ಅಂತ. ಬಟ್ ಅವ್ರ ಟೈಮಲ್ಲಿ ರಿಸರ್ವೇಶನ್ ಪ್ರೊವೈಡ್ ಮಾಡಕ್ಕಾಗಲ್ಲ. ಸೊ ಅದಾದ್ಮೇಲೆ ವಿ ಪಿ ಸಿಂಗ್ ಗೌರ್ಮೆಂಟ್ ಬರುತ್ತೆ. ವಿ ಪಿ ಸಿಂಗ್ ಗೌರ್ಮೆಂಟ್ ನೈನ್ಟೀನ್ ನೈನ್ಟಿಯಲ್ಲಿ ಡಿಕ್ಲೇರ್ ಮಾಡುತ್ತೆ twenty seven percent reservation provide ಮಾಡ್ತೀವಿ ಒ ಬಿ ಸಿಗೆ ಅಂತ. ಅದಾದ್ಮೇಲೆ ತುಂಬಾ ಪ್ರೊಟೆಸ್ಟ್ ಆಗುತ್ತೆ ಒ ಬಿ ಸಿ ರಿಸರ್ವೇಶನ್ ಇಟ್ಕೊಂಡು. ಒ ಬಿ ಸಿ ರಿಸರ್ವೇಶನ್ ತುಂಬಾ ಜನ ಒಪ್ಪಲ್ಲ. ಒ ಬಿ ಸಿ ಅವರಿಗೆ ರಿಸರ್ವೇಶನ್ ಬೇರೆಯವರು ಯಾರಿಗೆ ರಿಸರ್ವೇಶನ್ ಸಿಕ್ಕಿಲ್ಲ ಅವ್ರು ಒಪ್ಪಲ್ಲ. ಒ ಬಿ ಸಿ ಅವರಿಗೆ ಅಷ್ಟೊಂದು reservation twenty seven percent reservation ಕೊಡೋ ಅಂತ ಅವಶ್ಯಕತೆ ಇಲ್ಲ. ಸೊ ಇದರಿಂದ ನಮಗೆ ಅಫೆಕ್ಟ್ ಆಗುತ್ತೆ, ಯಾರು ಓದ್ತಿದ್ದಾರೆ ಅವರಿಗೆ ಎಫೆಕ್ಟ್ ಆಗುತ್ತೆ, ಓದ್ತಿರೋರು ಓದ್ತಲೇ ಇರೋರಿಗೂ ಎಲ್ರಿಗೂ ಕೂಡ ಒಂದೇ ಪ್ರಿಫರೆನ್ಸ್ ಸಿಕ್ಕಿದ್ರೆ ನಮಗೆ. ಸೊ ಈ ರೀತಿಯಾಗಿ ತುಂಬಾ ಪ್ರೊಟೆಸ್ಟ್ ಆಗುತ್ತೆ. ಸೊ ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ ಸೊ ನರಸಿಂಹರಾವ್ ಗೌರ್ಮೆಂಟ್ ಬರುತ್ತೆ. ನರಸಿಂಹ ಗೌರ್ಮೆಂಟ್ ಸರ್ಟೆನ್ ಚೇಂಜಸ್ ನ ಮಾಡ್ತಾರೆ. ಸೊ ಒ ಬಿ ಸಿ ರಿಸರ್ವೇಶನ್ ನ ಪ್ರೊವೈಡ್ ಮಾಡ್ಬೇಕು ಅಂತ ಅಂದಿದ್ರು. But O B C reservation ಅಲ್ಲಿ ಎಲ್ರು ಕೂಡ ಇನ್ಕ್ಲೂಡ್ ಆಗಿದ್ರು, certain X Y Z caste ಎಲ್ಲ ಬಂದಿದ್ರು. ಸೊ ನರಸಿಂಹ ಗೌರ್ಮೆಂಟ್ ಏನ್ ಮಾಡುತ್ತೆ ಅಂದ್ರೆ, ನರಸಿಂಹ ಗೌರ್ಮೆಂಟ್ ಕ್ರೀಮಿ ಲೇಯರ್ ನ ಇಂಟ್ರೊಡ್ಯೂಸ್ ಅಂದ್ರೆ ಪೂರರ್ ಸೆಕ್ಷನ್ಸ್ ಯಾರು ಇರ್ತಾರೆ ಅಮಾಂಗ್ the O B C. O B C ಅಲ್ಲಿ ಯಾರು ಕಡಿಮೆ ಎಕನಾಮಿಕಲಿ ಯಾರು ಕಡಿಮೆ ಇರ್ತಾರೆ ಸೋಷಿಯಲಿ ಎಕನಾಮಿಕಲಿ ಅವರಿಗೆ ಮಾತ್ರ ರಿಸರ್ವೇಶನ್ ಕೊಡ್ಬೇಕು ಟ್ವೆಂಟಿ ಸೆವೆನ್ ಪರ್ಸೆಂಟ್ ಅಂತ ನರಸಿಂಹರಾವ್ ಗೌರ್ಮೆಂಟ್ ಚೇಂಜಸ್ ನ ಮಾಡುತ್ತೆ. Okay, and Narasimha Rao government again ಏನ್ ಮಾಡುತ್ತೆ ಅಂದ್ರೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ನ ಹೈಯರ್ ಕ್ಯಾಸ್ಟ್ ಅಲ್ಲಿ ಯಾರು ಇರ್ತಾರೆ ಸೊ ಅವರಿಗೆ ಈ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ ಇಂಟ್ರೊಡ್ಯೂಸ್ ಮಾಡ್ಬಿಟ್ಟು ಅವರಿಗೆ ರಿಸರ್ವೇಶನ್ ಟೆನ್ ಪರ್ಸೆಂಟ್ ಪ್ರೊವೈಡ್ ಮಾಡುತ್ತೆ. ಸೊ ಆನ್ ಅನ್ ಅವರೇಜ್ ನೋಡೋದಾದ್ರೆ one hundred and third constitutional amendment act ನ ಮಾಡ್ಬಿಟ್ಟು ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅವರಿಗೆ ರಿಸರ್ವೇಶನ್ ಪ್ರೊವೈಡ್ ಮಾಡೋದು. And ninety third constitutional amendment act ನ ಮಾಡ್ಬಿಟ್ಟು twenty seven reservation O B ಸಿಗೆ ಕೊಡೋದು. ಓಕೆ, ಸೊ ಈ ರೀತಿಯಾಗಿ ಚೇಂಜಸ್ ನ ಮಾಡ್ಬಿಟ್ಟು ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ ರಿಸರ್ವೇಶನ್ ಪ್ರೊವೈಡ್ ಮಾಡುತ್ತೆ, ಪ್ರೊವೈಡ್ ಮಾಡ್ತಾರೆ. ಇದು ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಮಂಡಲ್ ಕೇಸ್ ಅಂತ, ಸುಪ್ರೀಂ ಕೋರ್ಟ್ ಮಂಡಲ್ ಅವರು ಈ ರಿಸರ್ವೇಶನ್ ಏನಿದೆ that is unfavour in favour ಆಗಿದೆ, ಅನ್ಫೇವರ್ ಆಗಿದೆ ಅಂತ ಸೊ ಅವರು ಕೇಸಸ್ ನ ಫೈಲ್ ಮಾಡ್ತಾರೆ. ಸೊ ಕೋರ್ಟ್ ರಿಜೆಕ್ಟ್ ಮಾಡಲ್ಲ ಈ ಕೇಸ್ ಏನಿದೆ ಅದನ್ನ ಅಕ್ಸೆಪ್ಟ್ ಮಾಡ್ಬಿಟ್ಟು ಸರ್ಟನ್ ಕಂಡೀಷನ್ಸ್ ಹಾಕುತ್ತೆ ಸುಪ್ರೀಂ ಕೋರ್ಟ್. ಸೊ ಯಾರ್ಯಾರಿಗೆ ರಿಸರ್ವೇಶನ್ ಕೊಡ್ಬೇಕು ಅಂತ. ಸೊ ಕ್ರೀಮಿ ಲೇಯರ್ ನ ಇಂಟ್ರೊಡ್ಯೂಸ್ ಮಾಡಿ, ಕ್ರೀಮಿ ಲೇಯರ್ ಅಲ್ಲಿ ಅಂದ್ರೆ ಯಾರು ಒ ಬಿ ಸಿ ಅಲ್ಲಿ ಒ ಬಿ ಸಿ ಅಲ್ಲಿ ಪೂರ್ ಬರ್ತಾರೆ, ರಿಚ್ ಬರ್ತಾರೆ. ಸೊ ಈ ರಿಚ್ ಏನಿದ್ದಾರೆ ಅವರಿಗೆ ಕೊಡ್ಬೇಡಿ ರಿಸರ್ವೇಶನ್, ಬರೀ ಪೂರ್ ಏನಿದ್ದಾರೆ ಅವರಿಗೆ ಮಾತ್ರ ರಿಸರ್ವೇಶನ್ ಕೊಡಿ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಅಂತ ಹೇಳುತ್ತೆ. ಸೊ ಅದಕ್ಕೆ ಒಂದು ಕಂಡೀಷನ್ಸ್ ಹೇಳುತ್ತೆ, ಅವರ ಇನ್ಕಮ್ ಎಷ್ಟೆಷ್ಟು ಇರ್ಬೇಕು, ಏಟ್ ಲ್ಯಾಕ್ಸ್ ಇರ್ಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು ಅಂತ. ಅಂಡ್ ರಿಸರ್ವೇಶನ್ ಏನಿದೆ ರಿಸರ್ವೇಶನ್ ಪ್ರಮೋಷನ್ ಟೈಮ್ ಅಲ್ಲಿ ಕೊಡ್ಬಾರ್ದು ಅಂತ. ಓಕೆ, ಅಂಡ್ ರಿಸರ್ವೇಶನ್ ಈಗ ರಿಸರ್ವೇಶನ್ ಏನಿದೆ ಟೋಟಲ್ ರಿಸರ್ವೇಶನ್ ಏನಿದೆ ಟೋಟಲ್ ರಿಸರ್ವೇಶನ್ ಫಿಫ್ಟಿ ಪರ್ಸೆಂಟ್ ಇರ್ಬೇಕು, ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ರಿಸರ್ವೇಶನ್ ಕೊಡ್ಬಾರ್ದು ಎಲ್ರಿಗೂ. ಎಸ್ ಸಿ ಎಸ್ ಟಿ ಅವ್ರದ್ದು ಆಡ್ ಅಪ್ ಆಗಿ, ಒ ಬಿ ಸಿ ಅವ್ರಿಗೆ ಆಡ್ ಅಪ್ ಆಗಿ, ಇ ಡಬ್ಲ್ಯೂ ಎಸ್ ಅವ್ರಿಗೆ ಆಡ್ ಆಗಿ, ಸೊ ಎಲ್ಲದು ಕೂಡ ಆಡ್ ಆಗಿ ಟೋಟಲ್ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಆಗ್ಬೇಕು, ಅದಕ್ಕಿಂತ ಹೆಚ್ಚಿಗೆ ರಿಸರ್ವೇಶನ್ ಪ್ರೊವೈಡ್ ಮಾಡಬಾರ್ದು ಅಂತ. ಕ್ಯಾರಿ ಫಾರ್ವರ್ಡ್ ರೂಲ್ ಇಂಟ್ರೊಡ್ಯೂಸ್ ಮಾಡುತ್ತೆ. ಕ್ಯಾರಿ ಫಾರ್ವರ್ಡ್ ರೂಲ್ ಆದ್ರೆ ನೋಡಿ, ಇವಾಗ ಒಂದು ಹಂಡ್ರೆಡ್ ಪೋಸ್ಟ್ ಇರುತ್ತೆ, ಹಂಡ್ರೆಡ್ ಪೋಸ್ಟ್ ಅಲ್ಲಿ ಎಸ್ ಸಿ ಅವರಿಗೆ ಟ್ವೆಲ್ ಪೋಸ್ಟ್ ರಿಸರ್ವೇಶನ್ ಮಾಡಿರ್ತಾರೆ, ಒ ಬಿ ಸಿ ಅವರಿಗೆ ಒಂದು ಟ್ವೆಂಟಿ ಸೆವೆನ್ ಪರ್ಸೆಂಟ್ ರಿಸರ್ವೇಶನ್ ಮಾಡಿರ್ತಾರೆ, ಇ ಡಬ್ಲ್ಯೂ ಎಸ್ ಅವರಿಗೆ ಒಂದು ಟೆನ್ ಸೀಟ್ ರಿಸರ್ವ್ ಮಾಡಿರ್ತಾರೆ. ಸೊ ಏನಾಗುತ್ತೆ ಅಂದ್ರೆ ಈ ಟ್ವೆಂಟಿ ಸೆವೆನ್ ಸೀಟ್ಸ್ ಅಲ್ಲಿ ಬರೀ ಟ್ವೆಂಟಿ ಮಾತ್ರ ಫಿಲ್ ಆಗುತ್ತೆ, ಸೆವೆನ್ ಫಿಲ್ ಆಗಲ್ಲ. ಈ ಕ್ಯಾರಿ ಫಾರ್ವರ್ಡ್ ರೂಲ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನೆಕ್ಸ್ಟ್ ಮತ್ತೆ ಅಪಾಯಿಂಟ್ಮೆಂಟ್ ಮಾಡ್ಬೇಕು. ಅಪಾಯಿಂಟ್ಮೆಂಟ್ ಮಾಡಿದಾಗ ಈ ಸೆವೆನ್ ಅನ್ಫಿಲ್ಡ್ ರಿಸರ್ವ್ಡ್ ಕ್ಯಾಟಗರಿ ಏನಿರುತ್ತೆ ಅವ್ರ ಆ ಅವರಿಗೆ ಮತ್ತೆ ಜಾಬ್ ನ ಪ್ರೊವೈಡ್ ಮಾಡ್ಬೇಕು ಅಂತ. ಅಂದ್ರೆ ನೋಡಿ, ಯಾಕೆ ಅಂದ್ರೆ ಇವಾಗ ಅವರು ಇನ್ಎಲಿಜಿಬಲ್ ಇರ್ತಾರೆ, ಅದಕ್ಕೋಸ್ಕರ ಈ ಸೆವೆನ್ ಸೀಟ್ ಫಿಲ್ ಮಾಡಕ್ ಆಗಲ್ಲ. ಸೊ ಟ್ವೆಂಟಿ ಮಾತ್ರ ಈ ಅಪಾಯಿಂಟ್ಮೆಂಟ್ ಪ್ರೊಸೆಸ್ ಅಲ್ಲಿ ಫಿಲ್ ಆಗಿರ್ತಾರೆ, ಇನ್ನ ಏಳು ಸೀಟ್ ಹಂಗೆ ಉಳ್ಕೊಂಡಿರುತ್ತೆ. ಈ ಏಳು ಸೀಟು ನೆಕ್ಸ್ಟ್ ಇಯರ್ ಮತ್ತೆ ಅಪಾಯಿಂಟ್ಮೆಂಟ್ ಮಾಡ್ಬೇಕಾದ್ರೆ ಏಳು ಸೀಟನ್ನ ಪ್ಲಸ್ ಆಡ್ ಆನ್ ಮಾಡ್ಬೇಕು ಅಂಡ್ ಈ ಏಳು ಸೀಟು ಬರೀ ಒ ಬಿ ಸಿ ಅವರಿಗೆ ಕೊಡ್ಬೇಕು. ಇದನ್ನ ಕ್ಯಾರಿ ಫಾರ್ವರ್ಡ್ ರೂಲ್ ಅಂತ ಕರೀತಾರೆ. ಓಕೆ, ಸೊ ಈ ಕ್ಯಾರಿ ಫಾರ್ವರ್ಡ್ ರೂಲ್ ಏನಿದೆ ಅದನ್ನ ಮಾಡ್ಬೇಕು ಅಂಡ್ ಈ ಕ್ಯಾರಿ ಫಾರ್ವರ್ಡ್ ರೂಲ್ ಏನಿದೆ ಇದು ಕೂಡ valid, it is also constitutional ಅಂತ. ಓಕೆ, ಅದಾದ್ಮೇಲೆ ಇದರ ರಿಲೇಟೆಡ್ ಹಲವಾರು ಸ್ಕೀಮ್ಸ್ನ ತಗೊಂಡ್ ಬಂದ್ರು. That is much important actually. So E W S ಅವರಿಗೆ ನೋಡಿದ್ರೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ one hundred third constitution amendment act ನ ತಗೊಂಡ್ಬಿಟ್ಟು one hundred third constitutional amendment act ನ ತಗೊಂಡ್ ಬಂದು ಟೆನ್ ಪರ್ಸೆಂಟ್ ರಿಸರ್ವೇಶನ್ ಕೊಡ್ತಾರೆ ಇ ಬಿ ಸಿ ಅವರಿಗೆ, sorry E W S economically weaker sections ಅವರಿಗೆ. ಓಕೆ, ಇವನ್ ಆ ಗೌರ್ಮೆಂಟ್ ಏನ್ ಹೇಳುತ್ತೆ ಅಂದ್ರೆ ಈ ಸೈಂಟಿಫಿಕ್ ಮತ್ತೆ ಟೆಕ್ನಿಕಲ್ ಪೋಸ್ಟ್ ಏನಿರುತ್ತೆ, ಸೊ ಅಲ್ಲಿ ಕೂಡ ಅವರನ್ನ ಎಕ್ಸೆಂಪ್ಟ್ ಮಾಡ್ತಾರೆ. ಅಂದ್ರೆ the post should be in the grades above the lower grade of group A. So next to Article seventeen of the Constitution, this much is enough. Article sixteen of the Constitution ಅಲ್ಲಿ nothing much more important apart from these. So ಯಾವ್ದಾದ್ರು ಇಂಪಾರ್ಟೆಂಟ್ ಇದೆ ನಾನು ನಿಮಗೆ ಹೇಳ್ತೀನಿ. ಸೊ ಇಲ್ಲಿವರೆಗೂ ಇಂಪಾರ್ಟೆಂಟ್ ಇದೆ. ಸೊ ನಿಮ್ಗೆ ಕ್ಲಾಸಸ್ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ.